ಜ್ಞಾನದ ದಾರಿಯಲ್ಲಿ ನಿಮಗೆ ಅಷ್ಟು ಬೇಗ ಕೆಲವು ವಿಚಾರಗಳು, ಅದು ಭಗವದ್ಗೀತೆ ವಿಚಾರ ಆಗಿರ್ಬೋದು, ರಾಮಾಯಣದ ವಿಚಾರ, ಭಾಗವತದ ವಿಚಾರ ಅಥವಾ ಮಹಾಭಾರತದ ವಿಚಾರ, ಯಾವ ಕೆಲವೊಂದಷ್ಟು ಶ್ಲೋಕಗಳಾಗಿರ್ಬೋದು, ಅರ್ಥಗಳಾಗಿರ್ಬೋದು, ಅಥವಾ ಆ ಒಳಾರ್ಥಗಳು ನಿಮಗೆ ತಿಳುವಳಿಕೆ ಯಾಕೋ ಆಗ್ತಾ ಇಲ್ಲ ಅಥವಾ ಅರ್ಥ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಬೇಜಾರು ಮಾಡ್ಕೊಳ್ಬೇಡಿ. ಈ ಜನ್ಮದಲ್ಲಿ ನಾವೊಂದು ಪ್ರಯತ್ನ ಮಾಡೋಣ, ಮುಂದಿನ ಜನ್ಮದಲ್ಲಿ ನಮಗದರ ಒಂಚೂರು ಫಲವನ್ನಾದರೂ ನಾವು ಪಡ್ಕೊಳ್ತೀವಿ. ಯಾರೂ ಒಮ್ಮೆಲೆ ಸಿದ್ಧಿಯನ್ನು ಪಡ್ಕೊಂಡಿದ್ದಿಲ್ಲ. ಅಯ್ಯೋ ಇವರೇನೋ ಹೇಳ್ತಿದ್ದಾರೆ ಅದ್ಭುತವಾದದ್ದು, ಆದರೆ ನನಗೆ ಅರ್ಥ ಆಗ್ತಿಲ್ವಲ್ಲಪ್ಪ, ಅಯ್ಯೋ ನಾನು ದಡ್ಡ ಇರಬೇಕು ಅಂತ ಅಂದುಕೊಳ್ಬೇಡಿ. ಕೆಲವೊಬ್ಬರು ಇರುವೆ ರೂಪದಲ್ಲಿ, ಇರುವೆ ರೀತಿಯಲ್ಲಿ ಕಷ್ಟಪಡಬೇಕಾಗುತ್ತೆ. ಕೆಲವೊಬ್ಬರು ಗಿಳಿಯ ರೀತಿಯಲ್ಲಿ ಒಂದೇ ಸಾರಿ ಹಾರಿ ಹೋಗಿ ಹಣ್ಣಿನ ಮೇಲೆ ಕೂತ್ಕೊಳ್ಬೋದು. ಇದೊಂದು ಉದಾಹರಣೆ ನಮ್ಮ ಹಿರಿಯರು ಹೇಳೋದು. ಕೆಲವರು ಪಕ್ಷಿ ಅಂದರೆ ಗಿಳಿ ಥರ ಇರ್ತಾರೆ, ಇನ್ನು ಕೆಲವೊಬ್ಬರು ಇರುವೆ ಥರ ಇರ್ತಾರೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಕಣ್ಮುಂದೆ ಚಿತ್ರ ಬರಬೇಕು. ಒಂದು ಮರ, ಒಂದು ಮಾವಿನ ಮರ. ಆ ಮಾವಿನ ಮರದಲ್ಲಿ ಒಂದೊಳ್ಳೆ ಮಾವಿನ ಹಣ್ಣು ಬಿಟ್ಟಿದೆ. ಆ ಮಾವಿನ ಹಣ್ಣಿನ ಮೇಲೆ ಹೋಗಿ ಕೂತು, ಅಥವಾ ರಂಬೆಯ ಮೇಲೆ ಹೋಗಿ ಕೂತು, ಅಥವಾ ಹಣ್ಣಿನ ಮೇಲೆ ಹೋಗಿ ಕೂತು ಅದರ ರುಚಿಯನ್ನು ಸವಿಬೇಕು ಅಂದರೆ ಇರುವೆ ಎಷ್ಟು ಕಷ್ಟಪಡಬೇಕು. ಇರುವೆಗೆ ರೆಕ್ಕೆ ಇಲ್ಲ, ಹಾರು ಹೋಗಿ ಏನು ಹಾರಿ ಹಾರಿ ಒಂದೇ ಸಾರಿ ಹೋಗಿ ಹಣ್ಣಿನ ಮೇಲೆ ಕೂತ್ಕೊಳ್ಳಿಕ್ಕಾಗಲ್ಲ. ಅದು ನಿಧಾನವಾಗಿ ನೆಲದ ಮೇಲೆ ಚಲಿಸಿ ಬುಡಕ್ಕೆ ಹೋಗಿ, ಬುಡದಿಂದ ಕಾಂಡಕ್ಕೆ ಬಂದು, ಅಲ್ಲಿಂದ ಹಾಗೆ ಹತ್ತಿ ಕೊಂಬೆಗೆ ಬಂದು, ಕೊಂಬೆಯಿಂದ ಹಣ್ಣಿನ ಹತ್ರ ಬಂದು ಹಣ್ಣನ್ನು ತಿನ್ನಬೇಕು. ಅದೇ ಒಂದು ಗಿಳಿ ಹಣ್ಣನ್ನು ನೋಡ್ತು, ಸಡನ್ನಾಗಿ ಹಾರು ಹೋಗಿ ಆ ಹಣ್ಣಿನ ಮೇಲೆ ಕೂತ್ಕೊಳ್ತು. ಅದನ್ನು ನಮ್ಮ ಉಪನಿಷತ್ಕಾರರು, ನಮ್ಮ ಹಿರಿಯರು ಹೇಳ್ತಾರೆ. ಕೆಲವೊಬ್ಬರು ಇರುವೆ ಥರ ಇರ್ತಾರೆ, ಕೆಲವೊಬ್ಬರು ಗಿಳಿ ಥರ ಇರ್ತಾರೆ. ಅಂದರೆ ಇಬ್ಬರಿಗೂ ಆ ಹಣ್ಣು ಅಂದರೆ ಜ್ಞಾನ ಅಂತ ಅರ್ಥ. ಇಬ್ಬರಿಗೂ ಜ್ಞಾನ ಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ, ಅದೇ ಮುಖ್ಯ. ನೀವು ಲೇಟಾಗಿ ಹೋದ್ರು ಬೇಗ ಹೋದ್ರು ಅದು ಸೆಕೆಂಡ್ರಿ, ನಿಮಗೆ ಜ್ಞಾನ ಬೇಕು ಅಂತ ಅನ್ನಿಸ್ತಾ ಇದೆಯಲ್ಲ, ಅದು ಬಹಳ ಮುಖ್ಯ. ಎಷ್ಟೋ ಜನಕ್ಕೆ ಆ ಜ್ಞಾನವನ್ನು, ಆ ಹಣ್ಣನ್ನು ತಿನ್ನಬೇಕು ಅಂತ ಅನ್ಸೋದಿಲ್ಲ, ಸೋಂಬೇರಿಗಳು. ಹಾಗಾಗಿ ನಿಮಗೆ ತುಂಬ ಬೇಗ ಅರ್ಥ ಆದರೆ ನೀವು ಗಿಳಿ, ಯಾಕೋ ಬೇಗ ಅರ್ಥ ಆಗ್ತಾ ಇಲ್ವೋ ನೀವು ಇರುವೆಗಳು. ಇರುವೆಗಳು ನಿಧಾನ ಅನ್ನೋದು ಒಂದು ಬಿಟ್ಟರೆ, ಹಣ್ಣನ್ನು ಹೋಗಿ ನಾನು ತಿನ್ನಲೇಬೇಕು ಅನ್ನೋ ಹಠ, ಆ ಹಣ್ಣನ್ನು ಹೋಗಿ ತಿನ್ನಲೇಬೇಕು ಅನ್ನೋ ಸಂಕಲ್ಪ ಗಟ್ಟಿಯಾಗಿದ್ದರೆ ನಿಧಾನವಾಗಿ ಆದರೂ ನೀವು ಆ ಹಣ್ಣನ್ನು ತಿಂತೀರಾ. ಅದಕ್ಕೆ ಬೇಕಾದಂಥ ಪ್ರಯತ್ನವನ್ನು ನಾನು ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನು ಗಿಳಿ ಮಾರ್ಗವನ್ನು ನಾವು ಪಿಕಿಲಿಕಿ ಮಾರ್ಗ ಅಥವಾ ಆ ಗಿಳಿ ಮಾರ್ಗ ಅಂತ ಏನು ಕರಿತೀವಿ, ಕೆಲವೊಬ್ಬರಿಗೆ ಅದು ಬೇಗ ಅರ್ಥವಾಗುತ್ತೆ, ಇನ್ನು ಕೆಲವೊಬ್ಬರಿಗೆ ಅದು ಬೇಗ ಅರ್ಥವಾಗುವುದಿಲ್ಲ. ಅದ್ರ ಬಗ್ಗೆ ನಿಮಗೆ ಬೇಸರವೇನು ಬೇಡ. ಅಯ್ಯೋ ನನಗೇನು ಅರ್ಥ ಆಗ್ತಿಲ್ವಲ್ಲಪ್ಪ, ನಾನು ದಡ್ಡ, ಹಂಗೇನಿಲ್ಲ, ಹೌದಲ್ಲ?